ನಾನು d Boss darshan ಅವರ ಅಪ್ಪಟ ಅಭಿಮಾನಿ ಎಂದಿದ್ದ ಬಿಗ್ ಬಾಸ್ ಸ್ಪರ್ಧಿ Rajat ಕಿಶನ್ ಇದೀಗ ವಿವಾದಕ್ಕೆ ಸಿಲುಕಿದ್ದಾರೆ. darshan ಅವರ ಶೈಲಿಯಲ್ಲೇ ಮಿಂಚುತ್ತಿದ್ದ Rajat ಈಗ ದಚ್ಚು ಅಭಿಮಾನಿಗಳ ಕೆಂಗಣ್ಣಿಗೂ ಗುರಿಯಾಗಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲೂ Rajat darshan ಅವರ ಬಗ್ಗೆ ಮಾತನಾಡಿದ್ರು. ನಾನು d Boss ಫ್ಯಾನ್ ಎಂದು ಹೇಳಿಕೊಂಡಿದ್ದ Rajat ವಿರುದ್ಧ ಅಭಿಮಾನಿಗಳು ಸಿಡಿದೆದ್ದಿದ್ದಾರೆ. ಇಷ್ಟಕ್ಕೂ Rajat ಮಾಡಿದ್ದಾದರೂ ಏನು ಗೊತ್ತಾ? ಸಖತ್ ರಗಡಾಗಿ ಡೈಲಾಗ್ ಹೊಡಿತಿದ್ದ Rajat ಅವರನ್ನ ನಟ darshanಗೆ ಕೆಲವರು ಹೋಲಿಸಿದ್ರು. ಆದ್ರೆ darshan ಅಭಿಮಾನಿಯಾಗಿ Rajat ಮಾಡಿಕೊಂಡಿರುವ ಎಡವಟ್ಟಿನಿಂದ ಫುಲ್ ಶೇಪ್ ಔಟ್ ಕೂಡ ಆಗಿದೆ. ಇದಕ್ಕೆ ಕಾರಣವಾಗಿದ್ದು Rajat ಮಾಡಿಸಿಕೊಂಡಿರುವ ಫೋಟೋ ಶೂಟ್. ಹೌದು, Rajat ಫೋಟೋ ಶೂಟ್ ಕಂಡು ಮೊದಲಿಗೆ ಎಲ್ಲರೂ ವಾವ್ ಎಂದಿದ್ದಾರೆ. ಆದ್ರೆ ಅಲ್ಲಿ ನಡೆದಿರೋ ಒಂದು ಎಡವಟ್ಟಿನಿಂದ ಹಿಗ್ಗಾಮುಗ್ಗಾ ತರಾಟೆಗೆ ತೆಗೆದುಕೊಂಡಿದ್ದಾರೆ. Rajat ಅವರು darshan ಮೇಲಿನ ಅಭಿಮಾನವನ್ನ ಪ್ರದರ್ಶಿಸಲು ಸ್ಪೆಷಲ್ ಫೋಟೋ ಶೂಟ್ ಮಾಡಿಸಿದ್ದಾರೆ. ವಿಶೇಷ ಅಂದ್ರೆ Rajat ಹಾಕಿರೋ ಪ್ಯಾಂಟ್ ಮೇಲೆಲ್ಲ darshan ಅವರ ಸಿನಿಮಾಗಳ ಹೆಸರುಗಳಿವೆ. ಶರ್ಟ್ ಮೇಲೆ ದೊಡ್ಡದಾಗಿ d Boss ಎಂದು ಇದೆ. ಕೈಯಲ್ಲಿ ಸ್ಟೈಲ್ ಆಗಿ ಲಾಂಗ್ ಹಿಡಿದು ಕರಿಯ ಸಿನಿಮಾದಲ್ಲಿ darshan ಅವರನ್ನೇ ಹೋಲುವಂತೆ ಪೋಸ್ ಕೊಟ್ಟಿದ್ದಾರೆ. ಆದ್ರೆ ಈ ಫೋಟೋದಲ್ಲಿ ಒಂದು ಎಡವಟ್ಟಾಗಿದೆ. ಅದೇನಂದ್ರೆ Rajat ಹಾಕಿರುವ ಪ್ಯಾಂಟ್ ಮೇಲೆ ಬರೆಯಲಾಗಿರುವ darshan ಎಂಬ ಹೆಸರು Rajat ಧರಿಸಿದ್ದ ಶೂ ಮೇಲೆ ಬಂದಿದೆ. ಅದನ್ನ ಗಮನಿಸಿದ darshan ಅಭಿಮಾನಿಗಳು Rajatಗೆ ಸೋಷಿಯಲ್ ಮೀಡಿಯಾದಲ್ಲಿ ಕ್ಲಾಸ್ ತೆಗೆದುಕೊಂಡಿದ್ದಾರೆ. ನಿಮ್ಮ ಅಭಿಮಾನ ಮೆಚ್ಚುವಂತದ್ದೇ, ಆದರೆ ಅಭಿಮಾನದ ಹೆಸರಿನಲ್ಲಿ darshan ಅವರಿಗೆ ಅವಮಾನ ಮಾಡಿದ್ದೀರಲ್ಲ ಎಂದು ಪ್ರಶ್ನಿಸಿದ್ದಾರೆ. ನೀವು darshan ಫ್ಯಾನ್ ಅನ್ನೋದು ನಮಗೆ ಹೆಮ್ಮೆ, ಆದ್ರೆ ಶೂ ಮೇಲೂ ಅವರ ಹೆಸರು ಬರಬೇಕಿತ್ತಾ ಎಂದಿದ್ದಾರೆ. ಬಹುಶಃ ಇದು ನಿಮ್ಮ ಗಮನಕ್ಕೆ ಬಾರದೆಯೋ ಆಗಿರಬಹುದು. ದಯವಿಟ್ಟು ಇಂಥ ಹುಚ್ಚಾಟ ತೋರುವಾಗ darshan ಅವರ ಘನತೆಗೆ ಧಕ್ಕೆ ತರದಂತೆ ಎಚ್ಚರ ವಹಿಸಿ Rajat ಎಂದು ಕಿವಿ ಮಾತು ಹೇಳಿದ್ದಾರೆ. Rajat ಅವರ ಈ ಫೋಟೋಗಳು ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಿದೆ. ಅಂದಹಾಗೆ Rajat ಫೋಟೋದಲ್ಲಿ ಧರಿಸಿರೋ ಪ್ಯಾಂಟ್ ಮೇಲೆ ಮೆಜೆಸ್ಟಿಕ್, ಅಣ್ಣಾವ್ರು, ಲಂಕೇಶ್ ಪತ್ರಿಕೆ, ಪೊರ್ಕಿ, ನನ್ನ ಪ್ರೀತಿಯ ರಾಮು, ಕರಿಯ, ಕಲಾಸಿಪಾಳ್ಯ, ಸುಂಟ್ರಗಾಳಿ, ಮಂಡ್ಯ ಶಾಸ್ತ್ರಿ, ಅರ್ಜುನ್, ಗಜ, ಲಾಲಿ ಹಾಡು ಸೇರಿದಂತೆ ಚಾಲೆಂಜಿಂಗ್ ಸ್ಟಾರ್ darshan ನಟಿಸಿರುವ ಎಲ್ಲಾ ಸಿನಿಮಾಗಳ ಹೆಸರನ್ನ ಬರೆಸಿಕೊಂಡು ಲಾಂಗ್ ಹಿಡಿದು ಖಡಕ್ ಆಗಿ ಫೋಟೋಗೆ ಪೋಸ್ ಕೊಟ್ಟಿದ್ದಾರೆ Rajat. ಕೆಲವರು ಈ ಐಡಿಯಾ ಕೂಡ ಚೆನ್ನಾಗಿದೆ ಎಂದು Rajatಗೆ ಭೇಷ್ ಎಂದಿದ್ದಾರೆ.